ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ VJ ಚಾನಲಿಂದ ವಿಜಯ್ ಮಾತಾಡ್ತಾ ಇರೋದು. ಇವತ್ತಿನ ವಿಷಯ ಏನಪ್ಪ ಅಂದರೆ, SATS ನಲ್ಲಿ 1ರಿಂದ 5ನೇ ಕ್ಲಾಸ್ ಆಗಲಿ, 1ರಿಂದ 7ನೇ ಕ್ಲಾಸ್ ಆಗಲಿ, 1ರಿಂದ 10ನೇ ಕ್ಲಾಸ್ ಆಗಲಿ, ಎಲ್ಲ ಮಕ್ಕಳದು ಎಲ್ಲ ಒಂದು ಡೀಟೇಲ್ಸು PDF ರೂಪದಲ್ಲಿ ಹೇಗೆ ಡೌನ್ಲೋಡ್ ಮಾಡ್ಕೊಳ್ಳೋದು ಮೊಬೈಲ್ನಲ್ಲಿ ಅಂತ, ಮೊಬೈಲಲ್ಲಾಗಲಿ ಸಿಸ್ಟಮಲ್ಲಾಗಲಿ ಯಾವ ರೀತಿ ಡೌನ್ಲೋಡ್ ಮಾಡ್ಕೋಬೋದು ಅನ್ನೋದು. ಮೊದಲಿಗೆ ನೀವು ಲಾಗಿನ್ ಆಗಬೇಕು. ಸ್ಟೂಡೆಂಟ್ ಟ್ರ್ಯಾಕಿಂಗ್ ಸಿಸ್ಟಮ್ ಅಚೀವ್ಮೆಂಟ್ ಅಂತ ಲಾಗಿನ್ ಆಗಬೇಕು. ಈ ಥರ ಲಾಗಿನ್ ಆಪ್ಷನ್ ಬರುತ್ತೆ, ನೀವು ಲಾಗಿನ್ ಆಗಬೇಕು. ನಿಮ್ಮ ಒಂದು ಶಾಲೆ UDISE user name ಮತ್ತು ಪಾಸ್ವರ್ಡ್ ಹಾಕಿ ಲಾಗಿನ್ ಆಗಿ. ಈ ಥರ ಲಾಗಿನ್ ಆದಾಗ ಏನು ಬರ್ತದೆ ಸ್ನೇಹಿತರೆ, ಒಂದು ಡ್ಯಾಶ್ ಬೋರ್ಡ್ ಓಪನ್ ಆಗುತ್ತಲ್ಲ ನಿಮ್ಮ ಶಾಲೆದು. ನಿಮ್ಮ ಶಾಲೆದು ಲಾಗಿನ್ ಹೋದ್ಮೇಲೆ ಒಂದು ಡ್ಯಾಶ್ ಬೋರ್ಡ್ ಓಪನ್ ಆಗುತ್ತೆ ನೋಡಿ. ಇಲ್ಲೊಂದು ಆಪ್ಷನ್ ಇದೆ ನೋಡಿ, ರಿಪೋರ್ಟ್ಸ್ ಅಂತಿದೆ ನೋಡಿ. ಈ ರಿಪೋರ್ಟ್ಸಲ್ಲಿ ನೀವೇನು ಮಾಡಬೇಕಪ್ಪ ಅಂದರೆ, ಇಲ್ಲಿ ಸ್ಟೂಡೆಂಟ್ ರಿಪೋರ್ಟ್ಸ್ ಬರಬೇಕು. ಇಲ್ಲಿ ಸ್ಟೂಡೆಂಟ್ ರಿಪೋರ್ಟ್ಸ್ ಆಪ್ಷನ್ ತಗೊಳ್ಳಿ. ಇಲ್ಲಿ ಎಲ್ಲ ಆಪ್ಷನ್ಸು ಬಂದಿದೆ ನೋಡಿ. ಇದರಲ್ಲಿ ಏನು ಮಾಡಬೇಕಪ್ಪ ನೀವು ಅಂದರೆ, ಸ್ಟೂಡೆಂಟ್ ಚೆಕ್ ಲಿಸ್ಟ್ ಅಂತಿದೆ ಸ್ನೇಹಿತರೆ. ಇಲ್ಲಿ ಸ್ಟೂಡೆಂಟ್ ಚೆಕ್ ಲಿಸ್ಟ್ ಆಪ್ಷನ್ ತಗೊಂಡಾಗ ನೀವು ಇಲ್ಲಿ ನೋಡಿ, ಏನು ಮಾಡೋ ಅವಶ್ಯಕತೆ ಇಲ್ಲ. ಇಲ್ಲಿ ಸರ್ಚ್ ಅಂತ ಒಂದು ಆಪ್ಷನ್ ಇದೆಯಲ್ಲ, ಈ ಒಂದು ಸರ್ಚನ್ನು ನೀವು ಸರ್ಚ್ ಆಪ್ಷನ್ ಓಕೆ ಕೊಟ್ಟರೆ ನಿಮ್ಮ ಮೊಬೈಲ್ಗೆ ನಿಮ್ಮ ಶಾಲೆಯ ಎಲ್ಲ ಮಕ್ಕಳದು ಈ ರೀತಿ ಕೆಳಗೆ PDF ಅಂತ ಬಂತು ನೋಡಿ. PDF ರೂಪದಲ್ಲಿ ಎಲ್ಲ ಮಕ್ಕಳ ಲಿಸ್ಟು PDF ರೂಪದಲ್ಲಿ ಓಪನ್ ಆಗುತ್ತೆ. ಅದು 1ರಿಂದ 5ನೇ ಕ್ಲಾಸ್ ಇರಲಿ ನಿಮ್ಮ ಶಾಲೆ, 1ರಿಂದ 7ನೇ ಕ್ಲಾಸ್ ಇರಲಿ, 1ರಿಂದ 10ನೇ ಕ್ಲಾಸ್ ಇರಲಿ, ಎಲ್ಲ ಮಕ್ಕಳದು PDF ರೂಪದಲ್ಲಿ ನಿಮ್ಮ ಶಾಲೆಯಲ್ಲಿ ಡೌನ್ಲೋಡ್ ಮಾಡ್ಕೋಬೋದು. ಆ ಡೌನ್ಲೋಡ್ ಮಾಡಿಕೊಂಡು ಪ್ರತಿ ವರ್ಷವೂ ಆ PDFನ್ನು ನೀವು ಸಪ್ರೇಟಾಗಿ A1 register ಜೊತೆಗೆ ಇದು PDFದು ಸಹ ಒಂದು ಫೈಲ್ ಇಡ್ತಾ ಹೋಗಬೇಕಾಗತ್ತೆ. ಈ ರೀತಿ ಇಟ್ಟರೆ ನಿಮ್ಮ ಸ್ಯಾಟ್ಸ್ಗೂ ನಿಮ್ಮ ಶಾಲೆಯ ಒಂದು ಮಾಹಿತಿಗೂ ತಾಳೆ ಆಗುತ್ತದೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. UDISE ಮತ್ತು SATS ಹಾಗೂ ಶಿಕ್ಷಣಕ್ಕೆ ಸಂಬಂಧಿಸಿದ ಇನ್ನೂ ಹೆಚ್ಚಿನ ವಿಡಿಯೋಗಳು ಬರುತ್ತವೆ. ಸೊ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you ಸ್ನೇಹಿತರೆ.